ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ಇವತ್ತು ನನ್ನ ಜೊತೆ ಅರಕಲಗೂಡು ಕ್ಷೇತ್ರದ ಶಾಸಕರಾಗಿರುವಂಥ ಎ ಮಂಜು ಅವರು ಇರುವಂಥದ್ದು, ಮಾಜಿ ಸಚಿವರು ಮತ್ತು ಹಿರಿಯ ಶಾಸಕರಾಗಿರುವಂಥದ್ದು. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ನಾನಾ ರೀತಿಯ ಚರ್ಚೆಗಳು ಶುರುವಾಗಿರುವಂಥದ್ದು, ಬೇರೆ ಬೇರೆ ರೀತಿಯ ಆರೋಪಗಳು ಪ್ರತ್ಯಾರೋಪಗಳು ಬರ್ತಾ ಇರುವಂಥದ್ದು. ಈ ಬಗ್ಗೆ ಹಿರಿಯ ಶಾಸಕರು, ಜೆ ಡಿ ಎಸ್ ಹಿರಿಯ ಶಾಸಕರು ಮತ್ತು ಮಾಜಿ ಸಚಿವರಾದಂಥ ಎ ಮಂಜು ಅವರು ನಮ್ಮ ಜೊತೆ ಇರುವಂಥದ್ದು. ಸರ್, ನಿನ್ನೆ ಸದನದಲ್ಲಿ ಸಾಕಷ್ಟು ಚರ್ಚೆ ಆಯಿತು. ಒಂದು ಕಡೆ ಪಿತೂರಿ ಷಡ್ಯಂತ್ರ ಅಂತೆಲ್ಲ ಬಂತು, ಬೇರೆ ಬೇರೆ ಹೆಸರು ಬಂತು. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಪಿತೂರಿ ನಡೆದಿದೆ, ಎಸ್ ಐ ಟಿ ತನಿಖೆ ಸ್ವಾಗತ, ಆದರೆ ಒಂದಷ್ಟು ಪಿತೂರಿ ಅಂತ ಏನು ಅನ್ಸುತ್ತೆ ಈ ಬಗ್ಗೆ ನಿಮ್ಮ ಬಗ್ಗೆ?
ನೋಡಿ, ಈಗ ಆ ಪಕ್ಷದ ಮಂತ್ರಿಗಳೇ ಹೇಳೋ ಪ್ರಕಾರ they are admitted ಪಿತೂರಿ ನಡೆದಿದೆ ಅಂತಕ್ಕಂಥದ್ದು ಒಪ್ಕೋತಾರೆ. ಅವ್ರ ಪಕ್ಷದ ಒಬ್ಬ ಎಂ ಪಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿರೋದು, ಹೆಸರುಗಳೆಲ್ಲ ಬಂದು ಲೀಕ್ ಆಗಿರ್ತಕ್ಕಂಥದ್ದು ಗೊತ್ತಿದೆ. ಅದ್ರ ಜೊತೆಗೆ ರಾಜ್ಯದ ಇಬ್ಬರು ಮಂತ್ರಿಗಳು ಇದ್ದಾರೆ ಅಂತಕ್ಕಂಥದ್ದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗಳು ಕೂಡ ಆಗ್ತಾ ಇದೆ.
ಅಂದರೆ ಪಿತೂರಿ ಹಿಂದೆ ಕಾಂಗ್ರೆಸ್ನ ಇಬ್ಬರು ಸಂಸದರಾ?
ಪಿತೂರಿ ಹಿಂದೆ
ಅಲ್ಲ, ಕಾಂಗ್ರೆಸ್ನ ಇಬ್ಬರು ಸ
ಕಾಂಗ್ರೆಸ್ನ ಸಂಸದರು ಇಬ್ಬರು, ಸಚಿವರು ಇಬ್ಬರು ಇದ್ದಾರೆ ಅಂತಕ್ಕಂಥ ಚರ್ಚೆ ಬಂತು.
ಹ್ಞೂ
ಇವತ್ತಿಲ್ಲ ನಾಳೆ ಹೆಸರುಗಳು ಕೂಡ ಈಚೆ ಬರ್ತದೆ. ಇದ್ರ ಜೊತೆಗೆ ಏನಾಗ್ತದೆ ಅಂದರೆ, ದಿನೇಶ್ ಗುಂಡೂರಾವ್ ಕೂಡ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಡಿ ಕೆ ಶಿವಕುಮಾರ್ ಕೂಡ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಷಡ್ಯಂತ್ರ ನಡೆದಿದೆ ಅಂತಕ್ಕಂಥದ್ದನ್ನು ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಅದು ಸತ್ಯ ಬರ್ತದೆ ಅಂತಕ್ಕಂಥ ಅವರು ಒಪ್ಕೋತಾರೆ. ಗುಂಡೂರಾಯರು ಕೂಡ ಹೇಳ್ತಾರೆ, ಎಡಪಂಥದವರು ಇದರಲ್ಲಿ ಒತ್ತಡ ಅಂತಲೂ ಬರ್ತದೆ.
ಒತ್ತಡ ಅಂತ
ನಮ್ಮ ರಾಜ್ಯದ ಧರ್ಮಸ್ಥಳದ ಈ ಎಸ್ ಐ ಟಿ ತನಿಖೆ ಈ ವಿಚಾರವನ್ನು ಕೇರಳದಲ್ಲಿ ಚರ್ಚೆ ಆಗ್ತದೆ ಅಂದರೆ ಇದ್ರ ಬಗ್ಗೆ ಏನು ಅನ್ನೋದ್ರ ಬಗ್ಗೆ ಜನ ಯೋಚನೆ ಮಾಡಬೇಕು. ಬಹುಶಃ ನಮ್ಮಲ್ಲಿ ಇರ್ತಕ್ಕಂಥ ಧರ್ಮಸ್ಥಳದ ಮಂಜುನಾಥನ ಒಂದು ನಂಬಿಕೆ ಏನಿದೆ, ಆ ನಂಬಿಕೆ ವಿರುದ್ಧವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇದರಲ್ಲಿ ಅವರವರ ದೇವರು ಅವರವರ ನಂಬಿಕೆ ಇರ್ತದೆ, ಅವ್ರು ಇದು ಮಾಡ್ತಾರೆ. ಎಲ್ಲೋ ಒಂದು ಕಡೆ ಇದಕ್ಕೆ ಧರ್ಮಸ್ಥಳಕ್ಕೆ ಕಳಂಕ ತರ್ತಕ್ಕಂಥ ವಿಚಾರಕ್ಕೆ ಇವರು ಕೈ ಹಾಕಿದ್ದಾರೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಓಕೆ
ಇದು ಆಗಬಾರ್ದು. ಬಹುಶಃ ಇದು ಇವತ್ತಿಲ್ಲ ನಾಳೆ ಗೊತ್ತಾಗ್ತದೆ. ಈಗಾಗಲೇ ಈಗ ನಮಗೆ ಯಾರಿದ್ದಾರೆ, ಅವನು ಈಗ ಎಸ್ ಐ ಟಿ ಮುಂದೆ ಈಗಾಗಲೇ ಒತ್ತಡಕ್ಕೆ ಹೇಳಿದ್ದೀನಿ ಅಂತಕ್ಕಂಥ ಹೇಳಿಕೆ ಕೂಡ ಬಂದಿದೆ ಅಂತಕ್ಕಂಥದ್ದು ಅಧಿಕೃತ ಇಲ್ಲ, ಒಟ್ಟಿನಲ್ಲಿ ವಾಸನೆ ಕೂಡ ಬಂದಿದೆ.
ಅಂತ ಹೇಳಲಾಗ್ತೈತೆ. ಇನ್ನು ಅದು ಇನ್ನೂ ಅದಕ್ಕೆ ಯಾರು ಹೇಳಿಲ್ಲ
ಅಂದರೆ ಇವತ್ತಿಲ್ಲ ನಾಳೆ ನಿಜ ಗೊತ್ತಾಗುತ್ತೆ. ಹೆಗ್ಡೆಯವರು ಕೂಡ ಈಗಾಗಲೇ ಅವ್ರು ಹೇಳಿರ್ತಕ್ಕಂಥದ್ದು ಅರ್ಥ ಆಗಿದೆ. ಯಾವತ್ತು ಸತ್ಯಕ್ಕೆ ಜಯ ಸಿಗುತ್ತೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಮಂಜುನಾಥಂದು ಸತ್ಯ ಇದೆ, ಅದು ಜಯ ಸಿಗ್ತದೆ ಅಂತಕ್ಕಂಥದ್ದು ನಂಬಿಕೆ ಇದೆ. ಯಾರೇ ಆಗಲಿ ಈ ಈ ಥರವಾದಂಥ ಒಂದು ಆ ಸ್ಥಳಕ್ಕೆ ಕಳಂಕ ತರ್ತಕ್ಕಂಥ ಮಾಡೋರಿಗೆ ಒಳ್ಳೇದಾಗಲ್ಲ ಅಂತಕ್ಕಂಥದ್ದು ನಾನು ಹೇಳ್ಬೋದು.
ಸರ್, ಒಂದು ಮಾತನ್ನು ಹೇಳಿದ್ರಿ, ಇದರ ಹಿಂದೆ ಒಬ್ಬರು ಕಾಂಗ್ರೆಸ್ನ ಒಬ್ಬರು ಸಂಸದರು ಮತ್ತೆ ಇಬ್ಬರು ಸಚಿವರು ಈ ಪಿತೂರಿ ಹಿಂದೆ ಇದ್ದಾರೆ ಅಂತ. ಅಂದ್ರೆ ಆ ಆ ರೀತಿ ಹೇಳಿರುವಂಥದ್ದು ತಾವು?
ಹೌದೌದು, ಎಂ ಪಿ ಅವರು ಒಬ್ರು ಇದ್ದಾರೆ, ಪೊಲೀಸ್ ಅಧಿಕಾರಿಯಾಗಿದ್ದರು ಅವರು ಈಗ ಇಲ್ಲಿ ಎಂ ಪಿ ಆಗಿ ಗೆದ್ದಿದ್ದಾರೆ.
ಹ್ಮ್
ಅದ್ರ ಜೊತೆಗೆ ಇನ್ನು ಇಬ್ಬರು ಮಂತ್ರಿಗಳು ಇದ್ದಾರೆ.
ಹ್ಞೂ
ಕೆಲವೇ ದಿನಗಳಲ್ಲಿ ಮಂತ್ರಿಗಳ ಹೆಸರು ಕೂಡ ಈಚೆ ಬರ್ತದೆ.
ಹ್ಞೂ
ಅವ್ರಿಗೆಲ್ಲ ಅವರೇ ಅವ್ರಿಗೆಲ್ಲ ಹಣ ಫೀಡ್ ಮಾಡಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಬಂದಿದೆ.
ಹ್ಞೂ
Wait and see, watch.
Okay.
ಇದ್ರ ಬಗ್ಗೆ ಗಂಭೀರವಾಗಿ ಒಂದು ಎಸ್ ಐ ಟಿ ಏನು ಮಾಡ್ತಾ ಇದ್ದಾರೆ, ಸತ್ಯತೆ ಬರಲಿ ಅಂತಕ್ಕಂಥದ್ದು ನಮ್ಮದು ಇದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಧರ್ಮಸ್ಥಳಕ್ಕೆ ಕಳಂಕ ತರ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ನಾವು ಒಪ್ಪೋದಿಲ್ಲ, ಇದು ಆಗಬಾರ್ದು.
ಪೊಲೀಸ್ ಅಧಿಕಾರಿ ಅಥವಾ I A S ಆಗಿದ್ದು ಅಂತವ್ರು ಇರುವಂಥದ್ದು, ಒಬ್ಬರು ಎಂ ಪಿ ಎಂ ಪಿ ಅಂತ ಹೇಳಿದ್ರೆ I I I A S ಆಗಿ ಎಂ ಪಿ ಆಗಿದ್ದಾರೆ ಈಗ.
I S I S I S I S ಹೌದು ಹೌದು.
ಓಕೆ, ಅಂದರೆ ಅವ್ರು ಹೇಳ್ತಾ ಹಾಂ
ಅಲ್ಲ, ಹೆಸರು ಕೂಡ ಒಂದು ಆಲ್ರೆಡಿ ಚರ್ಚೆನಲ್ಲೂ ಬಂದಿದೆ, ಎಲ್ಲ ಇದೆ.
ಹಾಂ
ಅದು ಶಶಿ ಶಶಿಕಾಂತ್ ಇದು ಅಂತೇಳಿ ಹೆಸರು ಶಶಿಕಾಂತ್ ಅಂತ ಬಂದಿದೆ.
ಶಶಿಕಾಂತ್ ಶಶಿಕಾಂತ್ ಸೆಂಥಿಲ್ ಅಂತ. ಹಾಂ,
ಅವ್ರಿಗೆ ಯಾರೋ ಹಿಂದ್ಗಡೆ ಇದ್ದಾರೆ, ಇನ್ನು ಯಾರೋ ಇಬ್ಬರು ಮಂತ್ರಿಗಳು ಇದ್ದಾರೆ.
ಯಾಕೆ ಅವ್ರ ಬಗ್ಗೆ, ಶಶಿಕಾಂತ್ ಸೆಂಥಿಲ್ ಬಗ್ಗೆ ಯಾಕೆ ಅನುಮಾನ ನಿಮಗೆ?
ಅಲ್ಲ, ಅನುಮಾನ ಏನು ಅಂತಂದರೆ ಅವ್ರು ಹಿಂದಂತ ಹಿಂದೆ ಇಲ್ಲೇ ಇದ್ದವರು, ಇಲ್ಲ ಅಧಿಕಾರದಲ್ಲಿ ಇದ್ದವರು, ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದೆ.
ಒಂದು ಚರ್ಚೆ ಸಾರ್ವಜನಿಕವಾಗಿರುತ್ತೆ. ಹ್ಞೂ
ನಾನು ಹೇಳ್ತಾ ಇರತಕ್ಕಂಥದ್ದಕ್ಕಿಂತ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇದ್ರೆ ಎಲ್ಲ ಒಂದು ಕಡೆ ವಾಸನೆ ಅದು ತಟ್ಟಿದೆ ಅಂತಕ್ಕಂಥದ್ದಕ್ಕೆ ನಮ್ಮ ನಮ್ಮ ಮಿತ್ರ ಪಕ್ಷದವರು ಕೂಡ ಚರ್ಚೆ ಮಾಡಿದ್ದಾರೆ, ಸಾರ್ವಜನಿಕ ವಲಯದಲ್ಲೂ ಕೂಡ ಚರ್ಚೆ ಆಗ್ತದೆ.
ಹ್ಞೂ ಹ್ಞೂ ಓಕೆ, ಅದೇ ಈ ಬಗ್ಗೆ ನೀವು ಹೇಳಿದ ರೀತಿಯಲ್ಲಿ ಕೂಡ ಶಶಿಕಾಂತ್ ಸೆಂಥಿಲ್ ಎಂ ಪಿ ಆಗಿರುವಂಥದ್ದು ತಮಿಳ್ನಾಡಿಂದ. ಸೊ ಅವರು ಮತ್ತು ರಾಜ್ಯದ ಇಬ್ಬರು ಸಚಿವರು ಈ ಈ ಎಪಿಸೋಡಲ್ಲಿ ಇದ್ದಾರಂತನಾ?
ಅಲ್ಲ, ಎಂ ಪಿ ಆಗಿರೋದು ತಮಿಳುನಾಡಿಂದ, ಬಟ್ ಅಧಿಕಾರ ಮಾಡಿದ್ದು ಕರ್ನಾಟಕದಿಂದ.
ಹ್ಞೂ ಹಾಂ ಹೌದು.
ಸೊ ಇಲ್ಲಿ ಎಲ್ಲ ಒಂದು ಕಡೆ ನಂಟಿದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ.
ಹಾಂ
ಅದು ಚರ್ಚೆ ಆಗೋದು ಕೇರಳದಿಂದ.
ಹಾಂ ಹಾಂ ಮೂರು ಸ್ಟೇ
ಇದರಲ್ಲಿ ನೋಡಿದರೆ ಮೂರು ಸ್ಟೇಟ್ ಒಂದು ಇದಾಗಿರ್ತಕ್ಕಂಥದ್ದು ಬಹುಶಃ ಒಳ್ಳೆಯ ಒಳ್ಳೆಯದು ಸಂಪ್ರದಾಯ ಅಲ್ಲ, ಆಗಬಾರ್ದು.
ಒಂದು ವೇಳೆ ನೀವು ನೀವು ಹೇಳಿದ ರೀತಿಯಲ್ಲಿ ಕೂಡ ಅವರು ಆ ರೀತಿ ಸಾರ್ವಜನಿಕ ಚರ್ಚೆ ಆಗ್ತಾ ಇರೋದು, ಬೇರೆ ಬೇರೆ ರಾಜಕೀಯ ಚರ್ಚೆ ಆಗ್ತಾ ಇರೋದು, ಆ ರೀತಿ ಏನಾದ್ರು ಇನ್ವಾಲ್ವ್ಮೆಂಟ್ ಇದ್ರೆ ಅದು ಸತ್ಯ ಮುಂದೆ ಬಹಿರಂಗ ಆಗುತ್ತೆ ಅನ್ಸುತ್ತಲ್ವಾ?
ಸತ್ಯ ಬಹಿರಂಗ ಆಗುತ್ತೆ, ಮಂತ್ರಿಗಳ ಹೆಸರು ಕೂಡ ಬಹಿರಂಗ ಆಗುತ್ತೆ. ಆಗ ಆ ಮಂತ್ರಿಗಳನ್ನ ಇವರು ವಜಾ ಮಾಡ್ತಾರ ಇಲ್ವಾ ಅಂತಕ್ಕಂಥದ್ದನ್ನ ನಾವು ನೋಡಬೇಕು.
ಆ ಮಟ್ಟಕ್ಕೆ ಹೋಗುತ್ತೆ,
ವಜಾ ಆಗಬೇಕು ಅಂತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ಒಂದು ಒತ್ತಾಯ ಹೋಗುತ್ತೆ, ಹೋಗ್ಬೇಕು.
ಆ ಮಟ್ಟಕ್ಕೆ ಹೋಗುತ್ತೆ. ಅಂದರೆ ಇದೆಲ್ಲ ಕೂಡ ಪಿತೂರಿ ಮಾಡೋದು, ಫಂಡಿಂಗ್ ಮಾಡೋದಲ್ಲ ಆ ಇಬ್ಬರು ಸಚಿವರ
ಸಚಿವರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಚರ್ಚೆ ಆಗ್ತದೆ.
ಚರ್ಚೆ ಆಗ್ತಾ ಇದೆ ಸರ್. ವೀಕ್ಷಕರೇ, ಇದು ಎ ಮಂಜು ಅವರ ಮಾತು.
ಕೊಡ್ತೀವಿ ನೋಡಿ.
ಅವ್ರು ಹೇಳ್ತಾ ಇರುವಂಥದ್ದು ಈ ಧರ್ಮಸ್ಥಳ ವಿಚಾರ ಸಂಬಂಧಪಟ್ಟಂತೆ ಏನು ಪಿತೂರಿ ಇದೆ, ಅದರಿಂದ ರಾಜ್ಯದ ಇಬ್ಬರು ಸಚಿವರು ಮತ್ತು ನೇರವಾಗಿ ಸಚಿವರ ಹೆಸರಿಲ್ಲ, ಮತ್ತು ಇನ್ನೊಬ್ಬರು ಶಶಿಕಾಂತ್ ಸೆಂಥಿಲ್ ಅಂತ ಇಲ್ಲಿ ಡಿ ಸಿ ಆಗಿದ್ದರು, ಈಗ ತಮಿಳುನಾಡಿಂದ ರಾಜ್ಯಸಭಾ ಅಂದರೆ ಎಂ ಪಿ ಆಗಿರುವಂಥದ್ದು. ಸೊ ಅವರ ಹೆಸರನ್ನು ಪ್ರಸ್ತಾಪ ಮಾಡಿರುವಂಥದ್ದು. ನೋಡಬೇಕು ಈಗ ಇದು ಯಾವ್ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದನ್ನು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.